2ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ 12. ನಾನು 1ನೇ ತಾರೀಕು ರಾತ್ರಿ 10 ಗಂಟೆಗೆ ಬಂದರೆ ಜಯನಗರಲ್ಲಿರೋ ನನ್ನ ಸ್ನೇಹಿತರು ಅಟ್ಟಾಡ್ಸ್ಕೊಂಡು ಹೊಡಿತಾರೆ. ಆಮೇಲೆ ನೀವು JP Nagar ಅವ್ರು ತಾನೇ, ಅಲ್ಲೇ ಸೆಲೆಬ್ರೇಟ್ ಮಾಡಿ ಅಂದ್ಬಿಟ್ಟು. ಬೆಳಿಗ್ಗೆ 10 ಗಂಟೆ ಸರ್, ಬೆಳಿಗ್ಗೆ 10 ಗಂಟೆಯಿಂದ 12 ಗಂಟೆ. ಏನು ಸರ್ ಏನು, ನಾನು 29 ಆಗ್ತಾ ಇದೆ ಅಂತ ಹೇಳಿದ್ದು ಹೌದು, ತುಂಬ ಸೀರಿಯಸ್ ಆಗಿ ತಗೊಂಬಿಡಿ ಅದನ್ನು. ಬೆಳಿಗ್ಗೆ ಸರ್, ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆವರೆಗೂ ಪೊಲೀಸ್ನವರು ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ. Because again ಆ ಗ್ರೌಂಡ್ ಅಕ್ಕಪಕ್ಕದಲ್ಲಿ ಕೂಡ there will be lot of chaos. And personally ನಾನೊಂದು ಹೇಳ್ತೀನಿ ಕೇಳಿ, ನಾವು ಮುಂಚೆ ಎಲ್ಲ ತಗೊಂಡು ಯಾವುದೇ ಒಂದು ಸ್ಟ್ರೈಕ್ ಅಂತ ಹೋಗ್ಬೇಕಾದ್ರೂ ನಾವೆಲ್ಲ ಕೆಲವರು ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ದಿದ್ದು, ನಾವು ಏನು ಹೇಳಕ್ ಹೊರಟಿದ್ದೀವಿ ಕೆಲವು ವಿಚಾರಗಳಲ್ಲಿ ಅದನ್ನ ಹೇಳೋ ರೀತಿ ಹೇಳ್ಬೋದಲ್ಲ, ಜನಗಳಿಗೆ ಯಾಕೆ ತೊಂದರೆ ಕೊಡಬೇಕು? ಈಗ ನಮ್ಮ ಒಂದು ಸೆಲೆಬ್ರೇಷನ್ ಅಂತ ಏನಿದೆ ಅದು ಇನ್ನೊಬ್ರಿಗೆ ತೊಂದರೆ ಆಗೋದು ಬೇಡ. ಸಿ ಅಂಡ್ ಇವತ್ತಿಗೆ ನಿಮಗೆ ಗೊತ್ತಿದೆ, ಒಂದು ಟ್ರಾಫಿಕ್ ಅಂತ ಬಂದಾಗ ಹೇಗಿದೆ ಬ್ಯಾಂಗ್ಳೂರಲ್ಲಿ ವ್ಯವಸ್ಥೆಗಳು, ಹೋಗಿ ರೀಚ್ ಆಗೋಕ್ಕೆ ಹೇಗೆ ಆಗ್ತದೆ. ಒಂದು ಲಿಮಿಟ್ ಇಟ್ಕೊಳ್ಳೋಣ, ಅಲ್ಲಿವರೆಗೆ ಪಬ್ಲಿಕ್ ಕೂಡ ನಮ್ಮನ್ನು ಎಕ್ಸ್ಕ್ಯೂಸ್ ಮಾಡ್ತಾರೆ. They understand, they are all sweet, but I don't think we should test their patience and everything. No, everybody has a life. So 10 to 12 is something ಕೊಟ್ಟಿದ್ದಾರೆ ಟೈಮ್. ಆ್ಯಂಡ್ ಪೊಲೀಸ್ನವ್ರು ಅದನ್ನು ಕೊಡಬೇಕಾದ್ರೆ ಆ ಪರ್ಟಿಕ್ಯುಲರ್ ಟೈಮಲ್ಲಿ ಸಂಪೂರ್ಣ ಪ್ರೋಟೋಕಾಲ್ ಒಟ್ಟಿಗೆ ಸಬ್ ಪ್ರೊಟೆಕ್ಷನ್ ಇರುತ್ತೆ. Don't forget they have their jobs and duty, and I don't want ಈ ಬರ್ತಡೆಗಳು ಯಾಕೆ ಬರುತ್ತೆ ಅಂತ ಅನ್ಸ್ಬಿಡ್ಬಾರ್ದು ಕೆಲವರಿಗೆಲ್ಲ. So I think that way this ಕೊಟ್ಟಿದ್ದಾರೆ, I think we can do within that. ಖಂಡಿತ ಸಾಕಾಗಲ್ಲ ಸರ್.